Neeli moogina nathhu. H. R. ಸುಜಾತ. ರಂಗವ್ವಾರೇ, ರಂಗವ್ವಾರೇ. ದನ ಕೊಟ್ಟಿಗೆಗೆ ಬಂದಿದ್ದು ಆ ಸದ್ದಲ್ಲಿ ಮುಂದ್ರುಡೆ ಚಾವಡಿ ಮೇಲಿಂದ ನೀಲಿ ಕೂಗಿದ್ದು ಅವರಿಗೆ ಕೇಳಲಿಲ್ಲ. ಸಾಯಂಕಾಲ ಆಗೋಗಿತ್ತು. ಕತ್ತಲು ಮನೆ ಒಳಕೆ ಬರದಿಕ್ಕೆ ಆಗ್ಲೇ ಹೊಂಚು ಹಾಕತಿತ್ತು. ಬಾವಿ ತಕೆ ಏನಾರ ಹೋಗುಯ್ತಾ? ಅಯ್ಯೋ ಶಿವನೇ ಅನ್ನಕಂದು ನೀಲಿ ಒಂದೇ ಉಸ್ತಿಗೆ ಮತ್ತದೇ ರಾಗದಲ್ಲಿ ಇನ್ನೊಸಿ ಧಡತ್ತಾಗಿ ಕೂಗ ಹಾಕಿದ್ದು. ಸೌದೆ ಕೊಟ್ಟಿಗೇಲಿ ದಪ್ಪ ಸೌದೆ, ಅದರ ಮೇಲೆ ಸಣ್ಣ ಸೌದೆ ಇಟ್ಟಕಂಡು, ಅವಕ್ಕೆ ಬೆಂಕಿ ಹೊತ್ತಸೋಕೆ ಅಂತಲೇ ಪುಳ್ಳೆ ಪುಸ್ಕ ಮುರ್ದು ಜೋಡುಸ್ಕಂತಿದ್ದ ರಂಗವ್ವಾರ್ಗೆ ದನದ ಕೊಟ್ಟಿಗೆ ಸದ್ದನೂ ಮೀರಿದ ಈ ರಾಗ ಅದರೊಳಗಿದ್ದ ಗಾಢ ದುಃಖದ ಒಂದು ಎಳೆನೂ ಎಳಕಂಡು ಬಂದು ಅವರೆದೆಗೆ ತಂದು ತಾಕಿಸದಂಗಾಯತು. ದಿನಾ ಬೆಳಗಾದ್ರೆ ಹಸುಗಳು ಕರುಗಳನ್ನ ಮನೇಲೇ ಬುಟ್ಟು ಊರಾಚೆಗೆ ಮೇಯೋಕೆ ಹೋಗುವಾಗ, ಅವೆರಡನ್ನೂ ಅಗಲಿಸೋ ಆ ಕ್ಷಣಕ್ಕೆ ಇವರು ಕೊರಡಿನಂಗೆ ಸಾಕ್ಷಿಯಾಗಿ ನಿಲ್ಲೋರು. ದನಗಳು ಮೇಯೋಕೆ ಹೊರಟಾಗ ಕರುಗಳನ್ನ ಹಿತ್ತಲಿಗೆ ಕೂಡು ಹಾಕರ, ಪಾಪ. ಹಸುಗಳು ಬಿಟ್ಟಿರನಾರದೆ ಅವ ನೆಕ್ಕಿ, ಎರಡೂ ಒಂದಕ್ಕೊಂದು ಅಂಬೆ. ಅನ್ನಕಂದು ಹೊರಟುವೆ. ತಾಯ ಹಸುಗಳು ದನದ ಗುಂಪಲ್ಲಿ ಹಿಂದೆ ಹಿಂದೆ ಉಳಕಳವು. ಸಾಯಂಕಾಲ ದನ ಬರೋವಾಗ ಅವು ಎಲ್ಲಾ ದನಕ್ಕಿಂತ ಮುಂದಲೇ ಬಂದು ಹಿತ್ತಲ ಬೇಲಿಯ ಕಂಡಿ ಮಾಡಕಂಡು ಒಳಿಕೆ ನುಗ್ಗಕ್ ನೋಡತಿರವು. ಕೆಚ್ಚಲಲ್ಲಿ ಕಟ್ಟಕಂಡಿರೋ ಹಾಲನ್ನ ತನ್ನ ಕರುಗಳ ಬಾಯಿಗೆ ಹರಿಬಿಟ್ಟು ಕೆಚ್ಚಲು ಭಾರ ಕರುಗಸಕೆ ಅವು ಪಾಪ ಹಂಗೇ ಪರದಾಡತಿರವು. ಹಾಲ ಕರಕಳವಾಗ ಮೂತಿ ಮುಂದೆ ನಿಲ್ಲಸ್ಕಂಡಿರೋ ಕರುವ ಅಂಗೆ ತಮ್ಮ ತರತರಿಯಾಗಿರೋ ತಾಯಿ ನಾಲಿಗೆಲಿ ನೆಕ್ಕಿ ಹಾಕಬುಡವು. ಕರುಗಳು ಬಾಲ ಮೇಲಕ್ಕೆತ್ತಿ ನಿಂತಕಂದ್ರೆ ಹಸ ಅನ್ನದು ಅಂಡು ಕುಂಡಿ ಎಲ್ಲನೂವೆ ತನ್ನ ಜೊಲ್ಲಲೆ ಸ್ನಾನ ಮಾಡುಸ್ತಿದ್ರೆ, ತನ್ನ ಕೂಸ ತಿರುಗುಸ್ಕಂಡು ಹೊಳ್ಳುಸ್ಕಂಡು ಆಸೇಲಿ ಮೀಯುಸ್ತಿದ್ರೆ ಮನಸೊಳಗೆ ತನ್ನದು ಅಂತ ಉಕ್ಕುರ್ಸ ಈ ಜಗತ್ತಿನ ಆಸೆ ಅನ್ನದ ಕಂಡು ಅಂಗೇ ಬುರಬುರನೆ ಊದಿ ಉಸುಬುರಡೆಯ ನಡೆದಂಗೆ ಬೀಗಿ, ಮಾತಲ್ಲೇ ಆದ ಒಡೆದು ಈರ ತಮಾಷೆ ಮಾಡನು. ಓಹೋಹೋ. ಸೀಮೆಗೆಲ್ಲದ ಅವ್ವ ಮಕ್ಕಳು ಕನಪ್ಪಾ ಇವು. ಅಂದಾಗೆಲ್ಲ, ಹಾಲು ಕರಿತಾ ಕೂತಿದ್ದ ಗೌಡಮ್ಮರು ತನ್ನ ಮಕ್ಕಳು ಬಂದಾಗ ತಾನು ಹೆಚ್ಚಗ ಮಾಡಿ ತಿನ್ನಿ, ಉಣ್ಣಸಿ, ಹಾಸನದ ಕೋಟೆಗೆ ಮಕ್ಕಳ ಹೊರಡಸೋದನ್ನ ಹೊಟ್ಟೆ ಒಳಗೇ ನೆನಕಳರು.
ಹಾಲ ಕರಿತಿರುವಾಗ ಹಸಿನ ಮೊಲೆಲಿ ಸೊರ ಬಿಟ್ಟಕಂಡು ತುಂಬಿ ತೊನೆಯೋ ಹಾಲಿನ ಧಾರೆ ಅನ್ನದು. ರಂಗವ್ವರ ಕೈತಾಕಿ ಹಿತ್ತಾಳೆ ಚೊಂಬೊಳಗೆ ಚೊರಾ ಚೊರಾ ಅಂತ ಸದ್ದು ಮಾಡತಾ ನೊರೆ ಗುಳ್ಳೆ ಉಕ್ಕುಸ್ತಾ ಚೊಂಬಲ್ಲಿ ಹಾಲು ತುಳುಕಾಡತಾ ಹೋಗದು. ತುಂಬಕತಾ ತುಂಬಕತಾ ಆ ಸದ್ದು ಕಡ್ಡೆ ಆಗದು. ಹಂಗೆ ಇವರೆದೆ ಒಳಗೂವೆ ರಜಕ್ಕೆ ಅಂಥ ಬಂದು ಮಕ್ಕಳು ತಿರುಗಿ ನೋಡತಾ ನೋಡತಾ ಗುಡ್ಡದ ತೆಗ್ಗಲ್ಲಿ ಅವರಪ್ಪನ ಜೊತೆಲಿ ಮಕ್ಕಳು ಇಳುದು ಹೋಗತಾ ಇರೋವಾಗ ಹಾಸನದ ದಿಕ್ಕಲ್ಲಿ ಕಣ್ಮರೆ ಆಗಿ ದೂರಾದಾಗ ಅದುವರ್ಗೂ ಕೆಲಸದ ಒಳಗೆ ತಡೆ ಹಿಡದಿದ್ದ ಮಮತೆ ಅನ್ನದು ಕಣ್ಣೀರಾಗಿ ತುಳಕಾಡದು. ಊರಿನ ಕಣ್ಣಿಗೆ ಬೀಳದಂಗೆ ಸೆರಗಲ್ಲೇ ಕಣ್ಣೀರ ಇಂಗ್ಲಿ ಕಳಸಕ್ ಬಂದ ತನ್ನ ವಾರಗಿತ್ತೀರ ಜತಿಗೆ ಇವು ಮನಿಗೆ ಬರರು. ನನ್ನ ಅಳಲ ಏನಾರ ಮಕ್ಕಳು ಕಣ್ಣಿಗೆ ತೋರುಸ್ತೆ ಅಂದ್ರೆ ಮಕ್ಕಳು ಕರುಳಬಳ್ಳಿಯ ಇಳಿಬುಟ್ಕಂಡು ಹೋಗಕುಲ್ಲ. ಅಂಥ ಚಂಡಿ ಊರುಬುಡತಾವೆ ಅಂತ ಅನ್ನಕಂದು. ಅವರು ಒಳಗೆ ಸಂಕಟ ಅನುಭವೋರು. ವಿದ್ಯೆ ಅಂದ್ರೆ ಸುಮ್ಮನಾಯ್ತಾ? ಏಳೂರ ಕೆರೆ ನೀರ ಕುಡಿಬೇಕು. ಇಲ್ಲಾಂದ್ರೆ ನಮ್ಮಂಗೆ ಬೆಳಗಿಂದ ಸಾಯಂಕಾಲದವರ್ಗೂ ತಿಕಕ್ಕೆ ಹುಲ್ಲ ಗಿಡಕಂಡು, ಇದ್ದ ಕಡೇಲೇ ಗಾಣಕ್ಕೆ ಕಟ್ಟಿದ ಎತ್ತಿನಂಗೆ ಗೇಯತ್ತಲೇ ಇರಬೇಕು. ನಮ್ಮಕ್ಕ ಹಾಸನದ ಕೋಟೆ ಸೇರಿರೋಳು. ಇತ್ತಾಗೆ ಮನೇಲಿ ಆಳುಕಾಳನೂ ಇಟ್ಕಂಡು, ಬಾಯಿಗೆ ಬೇಕಾದ್ದ ಅಡಿಗೆ ಮಾಡಕಂದು, ಅತ್ತಾಗೆ ಬ್ರಾಮರ ಎಂಗಸ್ರು ಜತಿಗೆ ಹಾಡುಹಸೆ ಅನ್ನಕಂದು. ಹಾಸನದ ದನದ ಜಾತ್ರೆಲಿ ಟೆಂಟ್ ಹಾಕೋ ಗುಬ್ಬಿ ಕಂಪನಿ ನಾಟಕವಾ ನೋಡಕಂದು, ಬಾಳಿನ ಪಡಿಪಾಟಲು ಅನ್ನದ ಎಮ್ಗೆ ಮರತಕತಾವಳೆ. ಅಂಗೆ ಒಂದಿನ ನನ್ನ ಮಕ್ಕಳೂ ಪ್ಯಾಟೆ ಸೇರಕಂಡು ನಿಸೂರಾಗಿರಲಿ ದೇವೋ. ಇಲ್ಲಾಂದ್ರೆ ಒಂದಿನ ಅವು ನನ್ನಂಗೆ ಸಗಣಿಯ ಕಾಲಲ್ಲಿ ತುಳಕಂಡು ಮಡಕೆ ತಳದ ಕರೆ ಮಸಿ ತಿಕ್ಕಂಡು ಮನೆ ತುಂಬ ಜೀತ ಮಾಡೂರ್ಗೆ ಬೇಯಸಾಕ್ಕಂಡು ಹಿತ್ತಲು ಕೋಣೆ ಮನೆ ತುಂಬಲೂ ಹಾರಾಡ್ಕಂಡು ಗೇದರು, ಒಕ್ಕಡೆ ಕುಂತ್ಕಂಡು ಸಮಾಧಾನವಾಗಿ ಉಣ್ಣಂಗಿಲ್ಲ. ಬೆಳಗಿನ ಹೊತ್ನಲ್ಲಿ ರೊಟ್ಟಿ ಕೈಲಿ ಕಿಡಕಂದು ತಿನ್ನಕಂದೇ ದನ ಬುಟ್ಟಕೊಡಬೇಕು. ಅಂಥ ಪಡಿಪಾಟಲು. ಹರವಕೊಂದು ಬೇಕಾದಂಗೇನೋ ಬದುಕು ಮನೆ ಒಳಿಗೆ ಬಿದ್ದೀತೆ. ತಡ್ರಸ್ಥಳಕ್ಕೆ ಪುರೊಸೊತ್ತಿಲ್ಲದಂಗೆ ನಾವು ಗೇಯ್ತಿವಿ ಅಂದ್ರೆ ನಮ್ಮ ಮಕ್ಕಳು ಕೈಲಿ ಆಗುತ್ತಾ? ಪಾಪ. ಹಾಸನದ ಕೋಟೆ ನಮ್ಮಕ್ಕಂಗೆ ನನ್ನ ಕಂಡ್ರೆ ಪ್ರಾಣ. ಆದ್ರೆ ಅವಳು ಇಲ್ಲಿಗೆ ಬಂದು ನನ್ನ ನೋಡಕಂದು ಹೋಗವಾಗೆಲ್ಲ ಕಣ್ಣೀರ ಕೆಡುವದಲೆ ಓಗದೇ ಇಲ್ಲ. ಇಪ್ಪತ್ತು.
ಗಿಣಿ ಹಂಗೆ ಸಾಕಿದ ಮಗಳು ತಂದು ಇಂಥ ಅರೆಗಾಣಕ್ಕೆ ಹಾಕಬುಟ್ಟವನಲ್ಲ ಅಂತ ನೊಂದಕಂದು ನಮ್ಮಪ್ಪನಿಗೆ ಶಾಪ ಹಾಕದೆ ಹೋಯ್ತಳೆ. ಅವಳ ಕಣ್ಣೀರೇನು ನಂಗ ತಿಳಿದೆ ಇರದ? ಒಂದೇ ಹೊಟ್ಟೆಲಿ ಹುಟ್ಟವ್ರಲ್ಲವಾ ನಾವು? ಹಂಗಂಥ ನನ್ನ ಗಂಡನ ಪರದಾಟೇನೂ ಕಡಿಮಿಲ್ಲ. ತಗಳಪ್ಪ. ಪಾಪ. ಪ್ಯಾಟೆ ಮನೆ ತಿರಿಕ್ಕಂಡು ಮಕ್ಕಳೇ ಅಂಗೆ ಜೀವ ಬಿಟ್ಟಕಂದು ಜೀವಮಾನನೇ ತೇಯ್ತರೆ ಅವರೂವೆ. ಹೊತ್ತೊತ್ತಿಗೆ ಊಟವ ಊರೋರಂಗೆ ಕುಂತು ಉಣ್ಣಂಗಿಲ್ಲ. ಯಾವಗ್ಲವೆ ಉಸ್ತು ಕಟ್ಟಂದೆ ಅಡ್ಡಾಡಬೇಕು. ಎಂಟು ಮಕ್ಕಳನ್ನೂ ತಗಹೋಗಿ ಪ್ಯಾಟೇಲಿಟ್ಟು ಮಕ್ಕಳ ಒದ್ದೋದು ಅಂದ್ರೆ ಸುಮ್ನಾಯ್ತಾ? ಅದೇನು ಹುಡುಗಾಟದ ಮಾತ ಅಂತರೆ ಕಂಡರೆಲ್ಲರೂವೆ. ಎಂಗೋ ಮಕ್ಕಳ ಮೇಲೆ ನಮ್ಮ ಮನೆದಾವು ಸಕನಿರಂಗ ಕಣ್ಣಿಟ್ಟು ನೋಡುದ್ರೆ ಸಾಕು ಬದುಕ್ಕತವೆ. ಅಷ್ಟ್ರಲ್ಲಿ ಮತ್ತೆ ರಂಗವ್ವಾರೇ, ರಂಗವ್ವಾರೇ ಅನ್ನ ನೀಲಿ ಕೂಗು ಅವರ ಯೋಚೆಯ ತುಂಡು ಮಾಡಿತು. ಬಿರನೆ ಅತ್ತಾಗೆ ಸೌದೆ ತಗಹೋಗಿ ಒಲೆ ಮೂಲೇಲಿ ಹಂಗೆ ಹಾಕಿ, ಆಮೇಲೆ ಬಂದು ಜೋಡಿಸಿ ಒಲೆ ಕತ್ತಹಾಕನ ಬುಡು ಅನ್ನಕಂದು ಚಾವಡಿಗ ಬಂದು, ಏನು ಆಗೀತೆ? ಅದಕ್ಕೆ ಅಂಗೆ ಕೂಗತ ಅವಳೆ ಅನ್ನದು ಗ್ಯಾರಂಟಿ ಆಯ್ತು. ಯಾಕೆ, ಇದ್ಯಾಕಗಿ, ಏನಾತೆ, ಮಗ ಹುಷಾರಾಗೀತೇನೆ, ಪಕ್ಕೆಶೂಲೆ ಎಂಗೀತೆ? ನಡುಮನೆ ದಾಟಿ ಚಾವಡಿಗೆ ಬಂದ್ರು. ಇಲ್ಲ ಕಣಿ, ಬೆಳುಗ್ಗೆ ಆಸ್ಪತ್ರೆಗೆ ಕರಕ ಹೋಗಬೇಕು. ಇಲ್ಲದೆ ಹೋದ್ರೆ ಮಗ ಕೈ ಬುಟ್ಟೋತಿತೆ. ಇದೊಂದ್ ರಾತ್ರಿ ತುಂಬಸುದ್ರೆ ಸಾಕಾಗೀತೆ ನಮಗೆ. ಉಸ್ತ್ರ ಏಳುದು ಎಳುದು ಬುಡೋದ ನೋಡುದ್ರೆ ನನಗೆ ಈ ಭೂಮಿ ಮೇಲೆ ಯಾಕಾದ್ರೂ ಉಳ್ಳಂಡಿದಿನೋ ಅನ್ನಸ್ತೀತೆ. ನಮ್ಮಂಥ ಬಡವಿಗೆ ಯಾಕೆ ಕೊಡತಾನಿ ಆ ದೇವರು ಮಕ್ಕಳ? ನಂಗೊತ್ತಿಲ್ಲಪ್ಪ. ಬಡವರ ಪಾಡು ಯಾವಾಗ ತೀರುಸ್ತಾನು ಅವನು ಅಂದ ಅವಳಿಗೆ ಗೌಡಮ್ಮಾರು ವಸಿ ರೇಗಿ ಸಮಾಧಾನ ಹೇಳುದ್ರು. ಮಕ್ಕಳು ಕೊಟ್ಟುದ್ದು ಅಲ್ಲದೆಯಾ ದೇವು, ಅವ ಸೌಕರ್ಯ ಮಾಡಕ್ಕೆ ಬೇರೆ ಬತ್ತನ ನಿಮ್ಮನಿಗೆ, ಹೋಗೆ ಈಗ ಎದ್ದು ನಾಕು ದಿಸ ಈ ಕೂಲಿನಾಲಿ ಬುಟ್ಟು ಮೊದ್ಲು ಮಗ ನಿಗಾ ಮಾಡು. ಹೊತ್ತಾರೆ ಕೋಳಿಮಖಕ್ಕೆ ಎದ್ದು ಹೊರಡು. ದೇವಿದಾನೆ. ಎಲ್ಲಾ ಸರೋಯ್ತದೆ ಕನ್ ಹೋಗು. ಭಂಡ ಧೈರ್ಯ ಇರಬೇಕು ಧರೆ ಮೇಲೆ ಹುಟ್ಟಿದ ಈ ಜನ್ಮಕ್ಕೆ, ಇವರ ಮಾತಿಗೆ ಪಕ್ಕದಲ್ಲಿದ್ದ ಈರ ಇಲ್ಲಿವರ್ಗೂ ಸುಮ್ಮಗ ನಿಂತಿದ್ದೋನು. ಎಂಗಾರ ಮಾಡಿ ಗೌಡ್ರಿಗೆ ಯೋಳಿ, ನಾವು ಆಸ್ಪತ್ರೆಗೆ ಬತ್ತೀವಿ ಅಂತವ, ನಾವು ಹಾಸನದ ಕೋಟೆ ಮುಖ ನೋಡೋದೆ ಹೊಸತು. ಇನ್ನ ಆಸ್ಪತ್ರೆಲಿ ನಮ್ಮ ಯಾರು ಕ್ಯಾರೆ ಅಂತರಿ ಅಲ್ಲಿ, ಗೌಡ್ರು ಇದ್ರೆ ಆಗದು. ನಮಗೆ ಧೈರ್ಯ ಬರದು.
ನಿಜ ಕಣ್ಣ ಈರ. ಗೌಡ್ರು ಇವತ್ತು ಅಲ್ಲೇ ಮಕ್ಕಳತಾವ ಉಳಕಂದರೆ ಅವರ ಎಮ್ಗೆ ಹಿಡಿತೀಯಪ್ಪ. ನೀನೇ ಹೇಳು. ನಾನು ಹೋದನೆ ವರ್ಷ ಉಂಜಿಸ ಸೌದೆ ಗಾಡಿ ತಗ ಹೋಗಿ ಇಳುಸುದ್ರಲ್ಲ. ಆ ಜಕ್ಕನಳ್ಳಿ ಲಿಂಗಾಯಿತರ ಮನಿಗೆ. ಅಲ್ಲಿಗೆ ಹೋಗ ದಾರಿಯ ಹೆಂಗೋ ಹಿಡಕಂಡು ಹೋಯ್ತೀನಿ. ಅವರು ಬಂದು ಅಲ್ಲಿ ನಿಮ್ಮ ಮಕ್ಕಳಿರೋ ಮನೆಯ ತೋರುಸತರಲ್ವ? ಅಲ್ಲಿ ಗೌಡ್ರು ಸಿಕ್ತಾರೆ ಬುಡಿ. ಆಗ ಅಲ್ಲಿಂದ ಕರಕ ಹೋಯತೀವಿ. ಅಲ್ವೇನಿ? ಅಂದ. ಹೂಂ, ಅಂಗೆ ಮಾಡು. ಕೋಳಿ ಮುಕಕ್ಕೆ ಹೊಂಟ್ರೆ ನಿಮಗೆ ಅವು ಸಿಕ್ತಾರೆ. ಅಲ್ಲೇ ಮನೇಲಿ ಉಂಚೂರ ಏನಾರ ಹೊಟ್ಟೆಗೆ ಈಸಕಂದು ತಿಂದು ಆಸ್ಪತ್ರೆ ಕೆಲ್ಲ ಮುಗುಸ್ಕಂದು ಇತ್ತಾಗೆ ಬಟ್ರು. ಒಲೆ ಕತ್ತ ಹಾಕಬೇಕು ಕಣೋ. ಬಂದೆ ಇರು. ಅಂತ ಒಳಗ ಹೋದ್ರು. ಬೆಂಕಿ ಆಡಕಳ್ಳಲಿ ಅನ್ನಕಂದು ಒಲೆ ಒಳಗೆ ಬಿಟ್ಟಿದ್ದ ಸೌದೆಲಿ ಬೂದಿ ಈಚಿಗೆ ಕೆರದು ಒಲೆ ದಿಂಡಿಗೆ ವರ್ತಸಿರ, ಪೊಳ್ಳೆ ಮುರುದು ಹಾಕಿ ಹಂಗೆ. ಬೆಂಕಿ ತಂತಾನೇ ಕಚ್ಚಕಳ ಹುನ್ನಾರ ಮಾಡಿ. ಅದರ ಮೇಲೆ ಸಣ್ಣ ಸೌದೆ ದೊಡ್ಡ ಸೌದೆ ಇಟ್ರು. ಊದುಕೊಳವೆಲಿ ತಮ್ಮ ಪುಪ್ಪಸದ ಒಳಗಿದ್ದ ಗಾಳಿಯ ಎಳೆದು ಹೊಗೆಯಾಡೋ ಸಣ್ಣ ಬೆಂಕಿ ಮೈಯಗೆ ಊದಿ, ಅದರ ಮೈ ಚಳಿ ಬುಡಸಿ ಬೆಂಕಿ ರಜವಾಗೋ ಹಂಗೆ ಮಾಡದ್ರು. ಇಷ್ಟೊತ್ತು, ಕೇವಲ ಒಂದು ಮೈ ಹೊತ್ತು ಮಲಗಿದ್ದ ಆ ಸೌದೆ ತುಂಡು ಅನ್ನೋವು, ಗಂಡನ ಶಾಪಕ್ಕೆ ಕಲ್ಲಾಗಿ ಬಿದ್ದಿದ್ದ ಅಹಲೈ ರಾಮ ಮುಟ್ಟಿದ್ದಕ್ಕೆ ಧಡಕ್ಕನೆ ಎದ್ದು ನಿಂತಕಂದಂಗೆ, ಆ ಸಮಯದಲ್ಲಿ ಅವಳ ಹಳೆ ಬದುಕಿನ ವಾಸನೆ ತಂತಾನೆ ಉರದೋಗಿ ಆರಿ ಬೂದಿಯಾದಂಗೆ, ಅವಳು ಹೊಸ ಜನ್ಮ ಪಡೆದುಕೊಂಡ ರೀತೀಲಿ ಈ ಗೌಡಮ್ಮರು ಕೈ ಮುಟ್ಟಿ ಇಟ್ಟ ಸೌದೆಗಳು ಧಿಗ್ಗನೆ ಉರಿಯತೊಡಗಿದವು. ಅವು ತಮ್ಮ ಹಳೆ ದೇಹದ ಮೋಹ ತೊರೆದು ಇವರ ಮನೆಯ ಹಸಿದ ಕರುಳಿಗೆ ಅನ್ನವಾಗಿ ಅರಳುವಂಥ ಜ್ಞಾನದಲ್ಲಿ ಇವರ ಪುಪ್ಪಸದ ಉಸಿರನ್ನ ತಾಗಸಕೊಂಡು, ಅವರೆದೆಯ ನೋವನ್ನೂ ಉರಿಯಾಡೋ ತಮ್ಮ ನಾಲಿಗೇಲಿ ನೆಕ್ಕುತ್ತಾ, ಅವರ ಸಣ್ಣಪು. ಅವರೆದೆಯ ನೋವನ್ನೂ ಉರಿಯಾಡೋ ತಮ್ಮ ನಾಲಿಗೇಲಿ ನೆಕ್ಕುತ್ತಾ, ಅವರ ಸಣ್ಣಪುಟ್ಟ ನೋವಿಗೆ ಬೆಚ್ಚನೆ ಕಾವು ಕೊಡುತ್ತಾ. ನಾವಿದ್ದೀವಿ ಅಂತ ಆ ಹೆಣ್ಣನ್ನು ಸಂತೈಸಿ ತಮ್ಮ ಬದುಕಿನ ಕೊನೇ ಎತ್ತರದ ಉರಿದು ಬೂದಿಯಾಗುವಂಥ ಕಾಯಕದಲ್ಲಿ ತೊಡಗಿದವು. ಈ ಜಗತ್ತಿನ ಮಾಯಕದ ಇಂಥ ಗಳಿಗೆಗಳ ಅಂತರಾಳವನ್ನು ಕೆದಕಲು ಪುರುಸೊತ್ತಿಲ್ಲದ ಈ ಗೌಡಮ್ಮರು ಬೆಂಕಿ ಕಚ್ಚಕಂದು ಉರಿಯೋ ಸೌದೆ ಕಂಡು ನಿರಾಳವಾಗಿ ಅನ್ನದ ತಪ್ಪಲೆಲಿ ನೀರ ತುಂಬಿ ಒಲೆಯ ಮೂರು ಕುಪ್ಪಿ ಮೇಲೆ ನೆಟ್ಟಗೆ ಕೂರಸಿ ಬೀರು ತೆಗೆದವರೇ, ಅದರೊಳಗೆ ಇದ್ದ ಕಡಬು ತಗಂದು ಅದರ ಮ್ಯಾಲೆ ಹಸ್ತುಮೆಣಸಿನಕಾಯನೂ ಹುಣಸೆಕಾಯನೂ ಕುದುಸಿ ಉಪ್ಪು ಹುಚ್ಚೆಳ್ಳು ಹುಡಿ.
ಹಾಕಿ ಮಾಡಿದ ಕುದುಕು ಹಾಕಿ. ಮ್ಯಾಲೀಟು ಮೊಸ್ತು ಸುರುದು ಮುತ್ತಗದೆಲೆಲಿ ಹಿಡಕ ತಂದು ಅವರ ಕೈ ಮೇಲೆ ಇಟ್ಟಕೊಟ್ರು. ನೀಲಿ ಆದ ಇಸ್ಕಂಡ್ರವೆ ಮ್ಯಾಲೆ ಎದ್ದೇಳದೆಯ ಕುಂತೇ ಇರದ ಕಂಡೂರು ಇದ್ಯಾಕಗಿ? ಮಗಿಂತಕೆ ಹೋಗಬಾರದೇನೆ ಅಂದ್ರು. ಇನ್ನೊಂದು ಕನಿ. ಒಂದಿಪ್ಪತ್ತೈದು ರೂಪಾಯಿ ಇದ್ರೆ ಕೊಟ್ಟಿರಿ. ಅಂದ ಅವಳ ದೈನೇಸಿ ಮಾತಿಗೆ ಇವರು ಹೌಹಾರಿದ್ದೇ ಬಿಡಿಸಿ ಬಿಡಸಿ ಕೇಳುದ್ರು. ಏನಂದೇ ನೀನು? ಅಲ್ಲಾಕನಗಿ, ನೀವೇ ಕಂಡಿದಿರ ನಮ್ಮನೆ ತಾಪತ್ರೆಯ ಅನ್ನದ. ನೀನೇನು ದೂರದವಳೇನೆ? ದಿನಾಲೂ ನಮ್ಮನೆ ಕಷ್ಟ್ಸುಖ ಕಂಡೋಳು. ಮೊನ್ನೆ ಬುಧವಾರ ಸಂತೆ ದಿಸ ಕೂಲಿ ಬಟವಾಡೆ ಮಾಡಕ್ಕೆ ಗೌಡ್ರು ಅಯ್ಯೋ ಪರದಾಡುಬುಟ್ರು, ಹಂಗೆಯ ಸಾಯಂಕಾಲ ಮಾಡುದ್ರು ಅಂತ ನೀನೆ ಹೊಟ್ಟುರ್ಕಂಡು ಹೇಳಿದಿಯ. ಆಮೇಲೆ ಸಂತೆ ಮುಗಸಿ ಬರೋ ಹೊತ್ತೆ ತಡ ಆಗೋಯ್ತು ಕಣಿ ಅಂತ ಹೇಳಿದೀಯಲ್ಲೇ. ಈಗ ನೋಡುದ್ರೆ ಇಷ್ಟಂದೊಡ್ಡಿ ದುಡ್ಡು ಕೇಳ್ತಾ ನಿಂತಿದಿಯ. ಎಲ್ಲಿಂದ ತರದು? ನನ್ನತ್ರ ಹುಡುಕಿದ್ರೂ ಒಂದೆರಡು ರೂಪಾಯಿ ಸಿಕ್ಕುದ್ರೆ ಹೆಚ್ಚವ್ವ. ನಮ್ಮನೇಲಿ ಮುಚ್ಚು ಮರೆ ವ್ಯವಹಾರನೇ ಇಲ್ಲ ಅನ್ನದು ನಿಂಗೊತ್ತಿಲ್ವಾ? ಹಂಗೆ ಕೊಡಬೇಡಿ. ಈ ಚಿನ್ನದ ಬೇಸರಿ ಇಟ್ಕಂಡು ಕೊಡಿ. ಆಮೇಲೆ ಬುಡಸ್ಕತೀನಿ. ನಿಮ್ಮನೇಲಿ ಕೂಲಿ ಗೇದಾರು ಸರಿ, ಇಲ್ಲದೆ ಹೋದ್ರೆ ಸೌದೆ ಗಾಡೀನಾರ ಹೊಡೆದು ಕೊಟ್ಟು ಬುಡ್ತೀವಿ. ಅಂದ್ಲು ನೀಲಿ. ಅವರು ಇವರನ್ನ ಬುಟ್ಟು ಹೋಗಂಗೆ ಕಾಣಲಿಲ್ಲ. ನಿನಗೂ ತಿವಾಸ ಕಣೇ ನೀಲಿ. ಇಂಥ ಇಳೇ ಹೊತ್ನಲ್ಲಿ ಎದೆ ಒಳಗೆ ನೋವ ಕಟ್ಕಕಂದು ಮಗ ಉಳುಸ್ಕಳಕೆ ಅಂತವ ನಿನ್ನ ಮೈಮೇಲೆ ಇರೋದೊಂದ ಒಡವೆಯ ಬಿಚ್ಚಕಂದು ತಂದು ನನ್ನ ಕೈಗಿಡ್ತಿದಿಯಲ್ಲ. ಆ ನೋವು ನನ್ನ ಮನೆಗೆ ಸುತ್ತಕಲ್ಲಿ ಅಂತವ ನಾನು ಇದನ್ನ ಆಡ ಅಂತ ತಗ ಹೋಗಿ ಅದು ಮನೆ ಪೆಟ್ಟಿಗೆ ಒಳೀಗೆ ಇಟ್ಟಕಳ್ಳಲ? ಮೊದ್ಲು ತಗ ಹೋಗು ಇದ ನೀನು. ತುಂಬಿದ ಮನೇಲಿ ಇಂಥ ಯವಾರನೇ ಬೇಡ. ನಾವು ವಳೀಗೆ ಇಟ್ಟಕಳ್ಳಲ? ಮೊದ್ಲು ತಗ ಹೋಗು ಇದ ನೀನು. ತುಂಬಿದ ಮನೇಲಿ ಇಂಥ ಯವಾರನೇ ಬೇಡ. ನಾವು ಯಾವತ್ತೂ ಇನ್ಮುಂದಕ್ಕೂ ಇಂಥ ಕಂಡೋರ ಮನೆ ಮುರ್ಯೋ ಕೆಲ್ಸ ಹೇಳಕೊಡಬೇಡ ನಮಗೆ ನೀನು. ಈ ಮನೆ ಒಳಗೆ ಮಕ್ಕಳು ಮರಿ ಬದುಕ ಮಾಡಬೇಕೋ ಬೇಡವೋ ಹೇಳು ನೋಡನ? ಒರಟಾಗಿ ಹೇಳುದ್ರೂವೆ ಅವಳ ಭಣಗುಡೋ ಮೂಗ ನೋಡದ್ರು. ನೀಲಿಯ ಉಂಡುಂಡಾಗಿದ್ದ ಮೂಗಲ್ಲಿ ಒಂದು ಆಕಾಶ ನೀಲಿ ಹರಳಿನ ಸುತ್ತ ಬಿಳಿ ಬಣ್ಣದ ದಾಳಿಂಬೆ ಕೆಂಪು ಬಣ್ಣದ ಹರಳ ನೇದು ಅಲಂಕಾರಕ್ಕೆ ಕಟ್ಟಿದ ಹೂವಿನ ಚೆಂಡಿನಂಗೆ ಚಂದಕ್ಕಿದ್ದ ಮೂಗು ಬಟ್ಟು ಅದು. ಅವಳ ಮುಖಕ್ಕೆ ಅಂಗೆ ಅದು ಎದ್ದು ಕಾಣದು. ಅದನ್ನ ಅವರವ್ವ ಮದುವೇಲಿ ಅಕ್ಕಸಾಲಿಗರು ಮನೇಲಿ ಕುಂತು ಇಂಗಲ್ಲ ಇಂಗೆ ಅಂತ ಹೇಳಿ ಮಾಡಿಸಿದ್ದಂತೆ.
ಕೆಂಪಗೆ ಬಿಸಲಲ್ಲಿ ರವಗುಡೋ ಅವಳ ಮುಖದ ಬಣ್ಣಕ್ಕೂವೆ, ಆ ನತ್ತಿನ ಚೆಂದಕ್ಕೂವೆ ಅವ್ಯ ಮುಖ ಅನ್ನದು ಕಿಲಿಗುಡೋದು. ಗೌಡಮ್ಮರೆ ಆ ಬೇಸುರಿಯ ಅಂದಕ್ಕೆ ಆಗಾಗ ಮರಳಾಗೋರು. ನೀಲಿ ಬಿಳೀ ದಾಳಿಂಬೆ ರಂಗಿನ ಕುಸುರಿ ನೇಯ್ಕೆನ ಅಷ್ಟರಮಟ್ಟಿಗೆ ಮಾಡಿದ್ದ ಆಚಾರಿ. ಅದನ್ನ ಅವಳ ಕೈಲಿ ನೋಡತಿದ್ದಂಗೆ, ನಾಗರ ಹಾವಿನ ಮಚ್ಚೆ ನೋಡದಂಗೆ ದೂರಕ್ಕೆ ಮೆಟ್ಟಿ ನಿಂತು. ಅದನ್ನ ಕೈಲಿ ಮುಟ್ಟೂ ನೋಡನಿಲ್ಲ. ಬಡ್ಡಿಗೆ ಇಟ್ಟಕಳ್ಳಲಿ ಅನಕಂದೇ ಮಂಜಣ್ಣರ ಮನಿಗೆ ಹೋಗಿದ್ವಿ. ಅವರು ಧರ್ಮಸ್ಥಳಕ್ಕೆ ಓಗವೆ. ನೀಲಿ ಮಾತಾಡುದ್ದು. ಆಗ ಗೌಡಮ್ಮರಗೂ ಹೊಟ್ಟುರ್ದು ಇಷ್ಟೊತ್ನಲ್ಲಿ ವಾಡೇಗೆ ಯಾರನ್ನಾರ ಇಳಿಸಿದ್ರೆ ಆ ಮಗಿನ ಜೀವ ಉಳುಸಬೋದು. ಇಲ್ಲಾಂದ್ರೆ ಮಗಿಗೆ ಏನಾರ ಆದ್ರೆ ಆ ಪಾಪ ನಮಗೂ ಬಂದು ಸುತ್ತತ್ತದೆ. ಆಪತ್ತ ಧನ ಅಂದ್ರೆ ರೈತನ ಮನೇಲಿ ವಾಡೇಲಿ ತುಂಬಿರೋ ಲಕ್ಷಮಿನೆಯ. ಏನಪ್ಪಾ ಮಾಡದು? ಈಗ ಸಕನಿರಂಗ? ಅನ್ನಕಂದು ಅತ್ತೆಮ್ಮ ಎಲ್ಲವರೆ? ಅಂತ ನಡುಮನೆಯ ಬಗ್ಗಿ ನೋಡುದ್ರು. ನಡುಮನೆ ವಾಡೆ ಬಾಗಲಲ್ಲೇ ಊರಗಲ ಈಚಲ ಚಾಪೆ ಹಾಸಕಂದು. ಅದರ ಮೇಲೆ ಸೀರೆ ದಟ್ಟ ಹಾಸಕಂದು, ಆಚೆ ಮನೆ ಮಕ್ಕಳು ಬಂದ್ರೆ ಮಲಕ್ಕಲಿ ಅಂತ ಇತ್ತಾಗೆ ಜಾಗ ಬುಟ್ಟು, ಗೋಡೆ ವತ್ತಿಗೆ ಕರೆಕಂಬಳಿ ಹೊದ್ದಕಂಡು, ಕಣ್ಣ ಪಿಳಿಪಿಳಿನ ಬುಡತಿದ್ರು, ಅಲ್ವೇ? ವಾಡೇಗೆ ಈ ರಾತ್ರಿ ಹೊತ್ನಲ್ಲಿ ಯಾರನ್ನಾದ್ರೂ ಇಳುಸುದ್ರೆ ನನ್ನ ಸುಮ್ಮನೆ ಬುಡತಾರ? ಮನೆ ಸೂರನೆ ಹಾರುಸ್ಟುಡ್ತಾರೆ. ಹಿಂಗೆ ಯೋಚನೇಲಿ ಮುಳುಗಿ ಪರಿಹಾರಕ್ಕೆ ಕಾಯ್ತಾ ಚಾವಡೀಲಿ ಕುಂತಿದ್ದ ನೀಲಿ ಈರ ಜೋಡಿ ಅನ್ನೋದು ಸತ್ಯಹರಿಶ್ಚಂದ್ರನ್ನ ಪರೀಕ್ಷೆ ಮಾಡಕ್ಕೆ ಬಂದು ಕುಂತಿರೋ ವಿಶ್ವಾಮಿತ್ರನಂಗೆ ಆ ಚಣದಲ್ಲಿ ಇವಿಗೆ ಕಾಣಕ್ಕೊಂಡರು. ಹಾಸನದ ಅಕ್ಕನ ಮನಿಗೆ ಹೋದಾಗ ಅಕ್ಕ ಬುಡುದಲೆ ಹಾಸನದ ಜಾತ್ರಿಗೆ ಬಂದಿದ್ದ ಗುಬ್ಬಿ ಕಂಪಣಿ ಆಡು ಈ ನಾಟ್ಯಕ್ಕೆ ಕರಕಂದು ಹೋಗಿದ್ದು, ಅಲ್ಲಿ ಆ ಋಷಿಮುನಿ ಹಿಂಗೆ ಬಂದು ಎದೆ ಮೇಲೆ ನಿಂತಕಳನು. ಈಗ ಊರೊಳುಗೆ ಯಾರಪ್ಪಾ ದುಡ್ಡು ಇಟ್ಕಂಡಿರರು? ಗಂಡ ಇದ್ದಿದ್ರೆ ಈ ಕಷ್ಟಕ್ಕೆ ಏನಾರು ಒಂದು ಗತಿ ಕಾಣಸರು. ನೋಡನ, ತಡಿ ಅಂದು ಅಡಿಗೆಮನೆಗೆ ಬಂದು ಸೇರಲ್ಲಿ ಅಕ್ಕಿ ತಗಹೋಗಿ ಒಲೆಮೇಲೆ ಮರಳೋ ನೀರಿಗೆ ಸುರುದು ಬಂದ್ರು. ಅಷ್ಟ್ರಲ್ಲಿ ರಾಗಿ ಹಿಟ್ಟು ಮಾಡುಸ್ಕಬರಕೆ ಅಂಥ ದೊಡ್ಡಗೌಡ್ರು ಮನೆ ಗಾಡಿಗೆ ಒಂದು ಮೂವತ್ತು ಸೇರು ರಾಗಿಯ ಸಾಯಂಕಾಲ ಹಾಕಸಿದ್ದು ನೆಪ್ಪಾಯ್ತು. ಓ, ಎಂಗೂ? ಕೋಳಿ ಕೂಗೋ ಹೊತ್ತಿಗೆ ಗಾಡಿ ಮಿಲ್ಲಿಗೆ ಹೊರಡೋದು. ಇಂಥ ಊರಿಂದ ಹೊರಡೋ ಗಾಡಿಗೆ ಆಚೀಚೆ ಮನೇರೆಲ್ಲ ಮಿಲ್ಲು ಮಾಡುಸ್ಕಬರಂಥ ರಾಗಿ, ಬತ್ತ, ವನದಿರೋ ಅಕ್ಕಿ ನುಚ್ಚನ್ನ ಹಾಕಿರೋರು. ಗಾಡಿಲಿ ಹೋದೋರು ಅಸಿಟ್ಟು ಮಾಡುಸ್ಕಂಬಂದು ಇವಿಗೆ ಕೊಡರು.
ಇವರ ಮನೆ ಗಾಡಿ ಹೋದಾಗ ಇವರು ಅವರಂಗೆ ಅನುಸರ್ಸೋರು. ಹಿಂಗೆ ಕೊಡುಕೊಳ್ಳು ನೆವದಲ್ಲಿ ಊರು ಸುಖ ಕಾಣದು. ಅಂತೂ ಇಂತೂ ನೀಲಿ ಮಗಿನ ಪಕ್ಕೆಶೂಲೆಗೆ ಒಂದು ಬಿಡುಗಡೆ ದಾರಿ ಈಗ ಕಾಣುಸ್ತಂತು. ಸಡಗರ ಮಾಡಕಂಡು ದೊಡ್ಡಗೌಡರ ಗಾಡೀತಕೆ ಹೋಗಿ. ಕೆಳಗೆ ಸೇರಿಹೋಗಿದ್ದ ಆ ರಾಗಿಮೂಟೇಯ ಮೇಲಿದ್ದ ದೊಡ್ಡ ದೊಡ್ಡ ಮೂಟೆ ಸಂದಿಂದ ಅದನ್ನ ಈಚೆಗೆ ಎಲ್ಲಿ ಗೌಡಮ್ಮರು ಹೊತ್ತೋ ಓಗೋ ಈರ. ಮೂವತ್ತು ಸೇರು ಅವೆ. ಅಲ್ಲೇ ರುದ್ರೇಶನ ಅಂಗಡಿಗೆ ಕೊಟ್ರೆ ಒಂದು ಮೂವತ್ತು ರೂಪಾಯಿಗೆ ಮೋಸಿಲ್ಲ. ಓಗೋ ಬಸ್ಸಿನ ಖರ್ಚೂ ಕಳಿತಿತೆ ನಿಮಗೆ ಅಂತಂದರು. ಬೀಸೋ ದೊಣ್ಣೆಯಿಂದ ಎಂಗೋ ತಪ್ಪಿಸ್ಕಂದ ಮೂರು ಜನೂವೆ ಉಸುರ ಹೊರಗಡೇಗೆ ಹಾಕದ್ರು. ಅವರ ಜೊತಿಗೆ ಹೋಗಿ ಅವರ ಗುಡುಸ್ಸು ಬಾಗಲಲ್ಲಿ ನಿಂತು ಮಗ ಉಸೆಳೆಯದ ನೋಡಿ. ಇದು ನಾಟಿ ಔಸ್ತಿಗೆ ಬಗ್ಗದಲ್ಲ. ಮೊದ್ಲು ದೊಡ್ಡಾಸ್ಪತ್ರೆಗೆ ಸೇರ್ಸು ಕರಕ ಹೋಗಿ. ನೀವು ಇಲ್ಲಿವರ್ಗೂ ಬುಟ್ಟಿದ್ದೇ ತಪ್ಪಾತು. ಮೈತುಂಬ ಬೆಚ್ಚಗೆ ಹೊಚ್ಚಕಂದು ಇವತ್ತಿನ ಒಂದು ರಾತ್ರಿಯ ಎಂಗೋ ತುಂಬಿಸಿ ದೇವರಿದ್ದಾನೆ ಅಂತಂದು ರಂಗವ್ವಾರು ಮನೆ ಕಡಿಕೆ ಬಂದ್ರು. ಒಲೆಮೇಲಿಟ್ಟ ಅನ್ನ ಗಂಜಿ ಸುತ್ತಕತೋ ಏನೋ ಅನ್ನಕಂದು ಅನ್ನ ಬಶಿಯಾಕೆ ಕಲಗಚ್ಚಿನ ಕೂನಿ ಒಲೆ ತೋಡಲ್ಲಿ ಇಟ್ಕಂಡು ಮಂಡಿಮೇಲೆ ಕುಂತರು ರಂಗವ್ವಾರು. ಅನ್ನ ಬಸದು ಕೆಂಡದ ಮೇಲೆ ಪಾತ್ರೆಯ ಜೋರಾಗಿ ಅಳ್ಳಾಡುಸಿ ಇಟ್ಟರು. ಮುಚ್ಚಳ ತೆಗೆದಾಗ ಅಕ್ಕಿ ಅರಳಕೊಂಡು ಅನ್ನ ಹಂಗೆ ಹೂವಾಗಿತ್ತು. ಓಗಾಲೆ ಮೇಲಿನ ಹುರುಳಿ ಸಾರು ತಗಾ. ಬೆಣ್ಣೆ ಹಾಕಂಡು ಉಣ್ಣಕ್ಕೆ ಎದ್ದು ಬನ್ನಿ ಅನ್ನಕಂದು ಅಡುಗೆ ಕೋಣೆಯಿಂದ ಘಮುಟ್ಟಕೊಂಡು ಕರಿತಿತ್ತು. ಅಜ್ಜಮ್ಮಾರು ಅಚ್ಚಗಣ್ಣಿಂದ ಸೊಸೆ ಕಾರುಬಾರ ನೋಡಕಂದೇ ಮಲಗಿದ್ದವರು ಎದ್ದೋರೆ ಹಿತ್ತ ಕಡಿಕೆ ಹೋಗಬಂದು ಸೊಸೆಯ ಕರದ್ರು. ಬಾ. ನಂಗೆ ಗಂಗಳಕ್ಕೆ ಇಕ್ಕೊಡು. ಬಂದೋರ ಗುಬ್ಬಿ ಪಂಚಾಯಿತಿ ಮುಗ್ನಿತಲ್ಲ ಈಗ ಅಂತ ಸೊಸಿಗೆ ಮರಕುಟಕನಂಗೆ ಒಂದು ಕುಟುಕ ಹಾಕಿ, ಒಲೆ ಮುಂದೆ ಬೆಂಕಿ ಕಾವಿಗೆ ಬಂದು, ಮೈ ಕಾಯಿಸ್ತಾ ಕುಂತಕಂದರು. ಇವು ಅವ್ರ ಹಳೆಚಾಳಿಗೆ ಪುಸುಕ್ಕನೆ ಒಂದು ಹುಸಿನಗೆ ತಂದಕಂದು ಇಕ್ಕೊಡಕ್ಕೆ ಅಂತಲೆ ಅವರ ಕಂಚಿನ ಗಂಗಳವ ನಾಗೋಲೆ ಮೇಲಿಂದ ಕೈಗೆ ಎತ್ತಕಂಡು ಇವ್ರ ಮುಂದೆ ಇಟ್ರು. ಬೆರಣಿ ಬೂದೀಲಿ ಬೆಳಗಿದ್ದ ಆ ಗಂಗಳ ಕನ್ನಡಿಯಂಗೆ ಹೊಳುದು ಇಕ್ಕೊಡಕ್ಕೆ ಬಗ್ಗಿದ್ದ ರಂಗವ್ವರ ಮುಖವ ಅದರಲ್ಲಿ ತೇಲಿ ಬಿಡತು. ಇವು ಹಿಂಗಿದಳೆ ಅಂತಲೇ ಅಲ್ಲವ ಈ ಮನೆ ಹಿರೇರು ಕಿರೇರು ಮೂರು ವರುಷ ಇವರಪ್ಪನ ಮನೆ ಹೊಸಲು ಕಾದು. ಮಗನ ಹಠಕ್ಕೆ ಬಗ್ಗಿ ಇದ್ದ ತಂದುಕಂಡಿದ್ದು.
ಹಳೆ ಮಾತ್ರ ನೆನಸಕಂತಿದ್ದ ಅತ್ತೆಮ್ಮನ ಮುಂದಕ್ಕೆ ನಗೆಮುಖದಲ್ಲಿ ತಟ್ಟೆ ಇಟ್ರು ರಂಗವ್ವರು. ಸೊಸೆ ಮೂಗಿನ ನತ್ತು ಒಲೆ ಉರಿಲಿ ಬೆಳಗತಿತ್ತು. ಅದನ್ನೇ ಅತ್ತೆಮ್ಮಾರು ಒಂದು ಗಳಿಗೆ ದಿಟ್ಟಿಸಿ ನೋಡದ್ರು. ತಂಬೂರಿ ಜವರಯ್ಯನ ದನಿ ತೂರಿಬಂದಂಗಾತು. ಮುತ್ತು ಕಂಡೇನವ್ವಾ ತಂಗಿ ನಾನೊಂದ ಮೂಗಿನಲ್ಲಿರುವುದೇ ನತ್ತೊಂದ. ಒಂದು ವರ್ಣದ ಮುತ್ತು ಓಂ ನಾಮದೊಳಗಿತ್ತು. ಎರಡು ವರ್ಣದ ಮುತ್ತು ಎಡಬಲದೊಳಿತ್ತು. ಮೂರು ವರ್ಣದ ಮುತ್ತು ಮೂಡಲ ಸಾಮಿಗೆ ಗೊತ್ತು. ನಾಕು ವರ್ಣದ ಮುತ್ತು ನಾಗೇಶನಲ್ಲಿತ್ತು. ಐದು ವರ್ಣದ ಮುತ್ತು ಐಕ್ಯ ಸ್ಥಾನದೊಳಿತ್ತು.